ಬನ್ನಿ ಸರ್, what a surprise. ಕೂತ್ಕೊಳ್ಳಿ. ಕಾಫಿನಾ ಟೀನಾ ಏನು ತಗೋತೀರಾ?
ಕಾಂಟ್ರಾಕ್ಟ್ನ ವಾಪಸ್ ತಗೋತಾ ಇದ್ದೀವಿ.
ಏನಾಯ್ತು?
ಗೊತ್ತಿಲ್ಲ ಅಣ್ಣ, ಕಾಂಟ್ರಾಕ್ಟ್ ವಾಪಸ್ ತಗೋತೀನಿ ಅಂತ ಹೇಳ್ತಾ ಇದ್ದಾರೆ. ಏನು ಏನಾಯ್ತು?
ನೋಡ್ ಕ್ರಾಂತಿ, ಹೇಳಬೇಕು ಅಂದರೆ ನಿನ್ನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು. ಆದರೆ ನಿನ್ನ ಕಾಂಟ್ರಾಕ್ಟ್ನ ವಾಪಸ್ ತಗೋತಿರೋದಕ್ಕೆ ಸಂತೋಷ ಪಡು.
ಪ್ರಾಬ್ಲಮ್ ಏನು ಅಂತ ಹೇಳ್ದೆ ವಾಪಸ್ ತಗೋತೀವಿ ಅಂತ ಅಂದ್ರೆ ಏನ್ರಿ ಅದ್ರ ಅರ್ಥ?
ನೀ ಸಾಕು ಸುಮ್ಮನಿರಮ್ಮ. ನೀನೊಬ್ಳು ಸೀತಾದೇವಿ, ಇವನೊಬ್ಬ ಲಕ್ಷ್ಮಣ ಅನ್ನೋ ಥರ ಮಾತಾಡಿದೆ ಅವತ್ತು. ಆದರೆ ನೀವೆಂಥ ಫ್ರಾಡ್ ಅಂತ ನಂಗೆ ಲೇಟಾಗಿ ಗೊತ್ತಾಯಿತು.
ನೋಡಿ, ನಮ್ಮ ಅತ್ತಿಗೆ ಬಗ್ಗೆ ನನ್ನ ಮಾತಂದ್ರೆ ನಾನು ಸುಮ್ಮನೆ ಇರೋದಿಲ್ಲ.
ಏನ್ರಿ ನಿಮ್ಮ ಮರ್ಯಾದೆ? ಬೇರೆ ಡಿಸೈನ್ನ ಕಾಪಿ ಹೊಡೆದು ಅದು ನನ್ನ ಐಡಿಯಾ ಅಂತ ಹೇಳ್ಕೊಳ್ಳೋ ನಿನ್ಗೆ ಯಾಕೋ ರೆಸ್ಪೆಕ್ಟ್ ಕೊಡಬೇಕು?